ರಾಜ್ಯದಲ್ಲಿ ಹೆಚ್ಚಾಗುತ್ತಿದೆ corona ರೂಪಾಂತರಿ ಆತಂಕ. ನಿನ್ನೆ ಬೆಂಗಳೂರು ಸೇರಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ JN-1 ಪತ್ತೆಯಾಗಿದ್ದಾವೆ ಕೇಸ್ಗಳು. ಈಗ ಹೆಚ್ಚಾಗ್ತಾ ಇದ್ದಂತೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಸೋಂಕು ಹೆಚ್ಚಳ ಹಿನ್ನೆಲೆಯಲ್ಲಿ ಉಪಸಮಿತಿಯ ಸಭೆ ಕರೆದಿದ್ದಾರೆ ಆರೋಗ್ಯ ಸಚಿವರು. ಸಬ್ ಕಮಿಟಿ ಮೀಟಿಂಗ್ ಇದು. ವಿಧಾನಸೌಧದಲ್ಲಿ ಇಂದು ಕೋವಿಡ್ ಕುರಿತು ಮಹತ್ವದ ಸಭೆ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ. ಹನ್ನೆರಡು ಗಂಟೆಗಿದೆ ಮೀಟಿಂಗು. ಕೋವಿಡ್ ನಿಯಂತ್ರಣ ಸಂಬಂಧ ಮುಂದಿನ ಕ್ರಮದ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ ಕೂಡ ಇಂದಿನ ಸಭೆಯಲ್ಲಿ ಭಾಗಿಯಾಗುತ್ತೆ. ನೋಡಿ, ಕೇರಳದಲ್ಲಿ, ಮಹಾರಾಷ್ಟ್ರದಲ್ಲಿ, ಗೋವಾದಲ್ಲಿ, ಡೆಲ್ಲಿಯಲ್ಲಿ JN-1 ಕೇಸ್ಗಳಿದ್ವು, ನಮ್ಮಲ್ಲಿ ಒಂದು ಇರಲಿಲ್ಲ. ನಿನ್ನೆ ಪತ್ತೆಯಾಯಿತು ಮೂವತ್ನಾಲ್ಕು ಕೇಸ್ಗಳಂತೆ. ಬೆಂಗಳೂರು ಹೈಯೆಸ್ಟು, ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ರಾಮನಗರ. ಹಾಗಾಗಿನೇ ಆರಂಭದಲ್ಲೇ ಸರ್ಕಾರ ಅಲರ್ಟ್ ಆಗದೇ ಇದ್ರೆ ನಾವೇನು ಎರಡು ವರ್ಷ ಅನುಭವಿಸಿದಲ್ವಾ, ಅದೇ ಪರಿಸ್ಥಿತಿ ಬಂದರೂ ಬರ್ಬೋದು. ಸರ್ಕಾರ ಅಂತೂ ಅಲರ್ಟ್ ಆಗಿದೆ. ಈಗ ಗುಂಡೂರಾವ್ ಅವರು ಈಗಾಗಲೇ ಹಲವು ಸುತ್ತಿನ ಸಭೆಗಳನ್ನು ಕೂಡ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾವಾರು ಸೂಚನೆಯನ್ನು ಕೊಟ್ಟಿದ್ದಾರೆ. ಆರೋಗ್ಯಾಧಿಕಾರಿಗಳಿಗೂ ಕೂಡ ಸಲಹೆಗಳನ್ನು ಕೊಟ್ಟಿದ್ದಾರೆ. ತಾಂತ್ರಿಕ ಸಲಹಾ ಸಮಿತಿಯವರು ಕೊಡುವಂತಹ ಸಲಹೆಗಳ ಮೇಲೆ ಮುಂದಿನ ನಿರ್ಧಾರಗಳು ನಿಂತಿದೆ. ಹೊಸ ವರ್ಷಾಚರಣೆಗೆ ಏನಾದರೂ ಪ್ರತ್ಯೇಕವಾದಂಥ ಗೈಡ್ಲೈನ್ಸ್ ಬರುತ್ತಾ, ಅದನ್ನ ನಿರೀಕ್ಷೆ ಮಾಡೋ ಹಾಗಿಲ್ಲ. ಅದಕ್ಕೆ ಯಾವುದೇ ರೀತಿ ಅಡೆತಡೆಗಳಿಲ್ಲ ಅಂತ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೆ ಕೆಲವೊಂದಿಷ್ಟು ನಿಯಮಗಳನ್ನು ಮಾಡಬಹುದು. ವೈದ್ಯಕೀಯವಾಗಿ ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು, ಬೆಡ್ಗಳು, ಆಕ್ಸಿಜನ್ ವ್ಯವಸ್ಥೆ, ವೆಂಟಿಲೇಟರ್ಗಳು, ಇದ್ರ ಬಗ್ಗೆ ಚರ್ಚೆಗಳಾಗುತ್ತೆ. ಆಮೇಲೆ ಈ JN-1 ಬರದೇ ಇರೋದನ್ನು ತಡೆಯುವಂಥ ನಿಟ್ಟಿನಲ್ಲಿ ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಜನರಲ್ಲಿ ಅರಿವನ್ನು ಮೂಡಿಸುವಂಥ ಕೆಲಸಗಳಾಗಬೇಕು. ಈ JN-1 ಅಂದ್ರೆ ಏನು, ಇದ್ರ ಪರಿಣಾಮ ಏನು, ಲಕ್ಷಣಗಳೇನು, ನಾರ್ಮಲ್ ಆಗಿ ಶೀತ, ಕೆಮ್ಮು, ಜ್ವರ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ತಪಾಸಣೆಗೆ ಒಳಗಾಗಬೇಕು, ಟೆಸ್ಟ್ಗಳ ಸಂಖ್ಯೆ ಎಷ್ಟು ಹೆಚ್ಚಳ ಮಾಡಬೇಕು, ಯಾವ ಪ್ರಮಾಣದಲ್ಲಿ ಆಗಬೇಕು, R T P C R, random ಟೆಸ್ಟ್ಗಳು, ಹೋಮ್ ಕ್ವಾರಂಟೈನು, ಐಸೋಲೇಷನ್ನು, ಇದ್ರ ಬಗ್ಗೆ ಚರ್ಚೆಗಳಾಗುತ್ತೆ. ಅಂದರೆ ಈಗ ಹೊರ ರಾಜ್ಯದಿಂದ ಬರುವಂಥವ್ರ ಮೇಲೆ ಹೇಗೆ ನಿಗಾ ಇಡಬೇಕು ಅನ್ನೋದು. ಈಗ ಕೆಲವೊಂದಿಷ್ಟು ಪ್ರವಾಸಿ ತಾಣಗಳನ್ನು ಗಮನಿಸ್ತಾ ಇದ್ದೇವೆ. ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ, ಅಲ್ಲಿ ಹೇಗೆ ನಿರ್ಬಂಧ ಹೇರಬೇಕು, ಈ ಉಪತಳಿಗೆ ಹೇಗೆ ಕಡಿವಾಣ ಹಾಕಬೇಕು ಅನ್ನೋದು ಇವತ್ತಿನ ಸಭೆಯಲ್ಲಿ ಬಹುಮುಖ್ಯವಾಗಿ ಚರ್ಚೆ ಆಗುತ್ತೆ. ಈಗಾಗಲೇ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಕಡ್ಡಾಯವಾಗಿ ಮಾಸ್ಕ್ ಹಾಕೋಬೇಕು ಅಂತ ಗೈಡ್ಲೈನ್ಸ್ ಮಾಡಿದ್ದಾರೆ. ಬಸ್ಗಳಲ್ಲಿ ಮಾಸ್ಕ್ ಹಾಕೋಬೇಕಂತ ಹೇಳಿದ್ದಾರೆ, ಸ್ಯಾನಿಟೈಸರ್ ಯೂಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಅದು ಪರಿಣಾಮಕಾರಿ ಆಗಬೇಕು. ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವಂಥದ್ದು. ಹೊಸ ವರ್ಷ ಬರ್ತಾ ಇದೆ ಈಗ. ಲಕ್ಷಾಂತರ ಸಂಖ್ಯೆಯಲ್ಲಿ ಯುವಕ ಯುವತಿಯರು M G road, Brigade road, Church Street ಅಂತ ಸೇರ್ತಾರೆ ಅಲ್ಲಿ. ಅಥವಾ ಕೇರಳದಿಂದ ಬಂದವನು, ಇನ್ಯಾವುದೋ ರಾಜ್ಯದಿಂದ ಬಂದವನು ಅಲ್ಲಿ ಇಲ್ಲಿ ಬಂದು ಭಾಗಿಯಾದರೆ ಅದು ಸ್ಪ್ರೆಡ್ ಆಗದೆ ಇರುತ್ತಾ? ಈಗ ನಮ್ಮಲ್ಲೇ ಕೂಡ ಅದು ಸ್ಪ್ರೆಡ್ ಆಗಿಬಿಡ್ತು. ಈಗ ಇರುವಂಥ ಕಳಿಸಿರುವಂಥ ಲ್ಯಾಬ್ಗೆ ಕಳಿಸಿದ್ದು ತೊಂಬತ್ತೆರಡು, ಅದರಲ್ಲಿ ಅರವತ್ತು ರಿಪೋರ್ಟು, ಅದರಲ್ಲಿ ಮೂವತ್ತ್ನಾಲ್ಕು ಪಾಸಿಟಿವ್.
ರಾಜ್ಯದಲ್ಲಿ corona ರೂಪಾಂತರಿ ತಳಿ JN-1 ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಆರೋಗ್ಯ ಸಚಿವರಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಅಗತ್ಯ ಕ್ರಮ ವಹಿಸುವಂತೆ ಆರೋಗ್ಯ ಇಲಾಖೆಗೆ ಸೂಚಿಸಿದ್ದಾರೆ. ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಸಲಹೆ ನೀಡಿದ್ದಾರೆ. ಸಿಎಂಗೆ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ ಸಚಿವ Dinesh Gundu Rao. ಎಷ್ಟು ಕೇಸಸ್ಗಳು ಆಕ್ಟಿವ್ ಇದೆ, ಈ ಉಪತಳಿ ವೇರಿಯಂಟ್ ಏನಿದೆ, ಇದು ಎಷ್ಟು ಮಟ್ಟಿಗೆ ಪರಿಣಾಮವನ್ನು ಬೀರುತ್ತೆ ಅಂದರೆ ಓವರಾಲ್ ಜಿಲ್ಲೆಗಳ ವರದಿನ ತರಿಸ್ಕೊಂಡು ಕೊಟ್ಟಿದ್ದಾರೆ. ಅಂಕಿ ಸಂಖ್ಯೆಗಳು ಮತ್ತು ಎಷ್ಟು ಜನ ಇನ್ನೂ ಚಿಕಿತ್ಸೆ ಪಡೀತಾ ಇದ್ದಾರೆ, ಎಷ್ಟು ಜನ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ, ಸೋಂಕಿತರೆಷ್ಟಿದ್ದಾರೆ, ಶಂಕಿತರೆಷ್ಟಿದ್ದಾರೆ, ಅವ್ರಿಗೆ ಹೋಮ್ ಐಸೋಲೇಷನ್ ಅಥವಾ ಆಸ್ಪತ್ರೆಯಲ್ಲಿ ಏನಾದರೂ ಅವ್ರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆಯಾ, ಬೆಡ್ಗಳ ವ್ಯವಸ್ಥೆ ಹೆಚ್ಚುವರಿಯಾಗಿ ಎಷ್ಟು ಮಾಡ್ಕೊಂಡಿದ್ದೀರಿ, ಜಿಲ್ಲಾವಾರು ಆಸ್ಪತ್ರೆಗಳ ಒಂದು ವಿವರವನ್ನು ಕೂಡ ಸಿದ್ದರಾಮಯ್ಯನವರು ಪಡ್ಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಈಗ JN-1 ಪತ್ತೆಯಾಗಿರೋದು ಆತಂಕಕ್ಕೆ ಕಾರಣ ಆಗ್ತಿದೆ. ಸರ್ಕಾರ ಸಮರೋಪಾದಿಯಲ್ಲಿ ಅದನ್ನು ತಡಿಲಿಕ್ಕೆ ಯಾವ ರೀತಿ ಸಿದ್ಧತೆಯನ್ನು ಮಾಡಿಕೊಂಡಿದೆ, ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗ್ಬೋದು ಅಂತ?
ಪ್ರಭು, ಈಗಾಗಲೇ ದೇಶದಲ್ಲಿ ಮತ್ತೆ corona ಕಾಣಿಸ್ಕೊಳ್ತಾ ವೈರಸ್ ಕಾಣಿಸ್ಕೊಳ್ತಾ ಇದೆ. ರಾಜ್ಯದಲ್ಲೂ ಕೂಡ ಕಾಣಿಸ್ಕೊಂಡಿರೋ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಸಭೆಗಳನ್ನು ಮಾಡಿದ್ದಾರೆ. ಜೊತೆಗೆ ಕಳೆದ ದಿನಗಳಲ್ಲಿ ಕೇಂದ್ರ ಆರೋಗ್ಯ ಸಚಿವರ ನೇತೃತ್ವದಲ್ಲಿ ಎಲ್ಲಾ ರಾಜ್ಯಗಳ ಆರೋಗ್ಯ ಸಚಿವರ ಜೊತೆ ವರ್ಚುವಲ್ ಮೀಟಿಂಗ್ ಮಾಡಲಾಯಿತು. ಆ ರಾಜ್ಯಗಳ ಪರಿಸ್ಥಿತಿ ಯಾವ ರೀತಿ ಇದೆ, ಎಷ್ಟು ಕೇಸ್ಗಳು ದಾಖಲಾಗಿವೆ ಎಂಬ ವಿಚಾರಗಳ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಪಡೆದು ಮುನ್ನೆಚ್ಚರಿಕೆಯಿಂದ ಇರುವಂತೆ ಈಗಾಗಲೇ ಸೂಚನೆ ಕೂಡ ನೀಡ ಸೂಚನೆ ಕೂಡ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಭೆ ಮಾಡಲಾಯಿತು. ಅಲ್ಲಿ ಒಂದಿಷ್ಟು ಮಾಹಿತಿಗಳನ್ನ ಆ ತಜ್ಞರು ಹಾಗೂ ಆರೋಗ್ಯ ಸಚಿವರಿಂದ ಆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಸಾಕಷ್ಟು ಒಂದು ಮಾಹಿತಿಗಳನ್ನ ಪಡೆ ಪಡೆದಿದ್ದಾರೆ ಸಿಎಂ. ಅಂದ್ರೆ ಯಾವ ಯಾವ ಕೇಸ್ಗಳು ಪ್ರಕರಣಗಳು ದಾಖಲಾಗ್ತಾ ಇದೆ, ಎಲ್ಲೆಲ್ಲಿ ಎಷ್ಟೆಷ್ಟು ಯಾವ ಯಾವ ಜಿಲ್ಲೆಗಳಲ್ಲಿ ಕಂಡು ಬರ್ತಾ ಇದೆ, ಅದ್ರ ಜೊತೆಗೆ ಜಿಲ್ಲಾಸ್ಪತ್ರೆಗಳು ಎಲ್ಲದಕ್ಕೂ ಸನ್ನದ್ಧವಾಗಿರ್ಬೇಕು ಚಿಕಿತ್ಸೆ ನೀಡೋಕೆ ಎಂಬ ವಿಚಾರವಾಗಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹಾಗೂ ಆರೋಗ್ಯ ಇಲಾಖೆಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದೇ ಬೆನ್ನಲ್ಲೇ ಮತ್ತೆ ರಾಜ್ಯದಲ್ಲಿ ಒಮಿಕ್ರಾನ್ ರೂಪತರಿ ರೂಪ ರೂಪಾಂತರ ತಳಿಯಾದಂತಹ JN-1 ಪತ್ತೆಯಾದ ಹಿನ್ನೆಲೆಯಲ್ಲಿ ಆ ಆರೋಗ್ಯ ಸಚಿವ Dinesh Gundu Rao ಇಂದ ಮಾಹಿತಿಯನ್ನ ಸಿಎಂ ಪಡೆದಿದ್ದಾರೆ. ಇವತ್ತು ಆ ಅಗತ್ಯ ಕ್ರಮ ವಹಿಸುವಂತೆ ಮತ್ತೆ ಆರೋಗ್ಯ ಇಲಾಖೆಗೆ ಸೂಚನೆ ನೀಡಿರುವಂತದ್ದು. ಅಂದ್ರೆ ಈಗಾಗಲೇ ಹೊಸ ತಳಿಯ ಬಗ್ಗೆ ಎಷ್ಟು ಪ್ರಕರಣಗಳು ದಾಖಲಾಗಿದೆ, ಮುಂಜಾಗ್ರತೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ಜಿಲ್ಲಾಸ್ಪತ್ರೆಗಳು ಯಾವ ರೀತಿ ಸನ್ನದ್ಧಾಗಿರ್ಬೇಕು, ಅಲ್ಲಿ ಚಿಕಿತ್ಸೆಗೆ ಬೇಕಾದಂತಹ ವ್ಯವಸ್ಥೆ, ಸಮರ್ಪಕವಾದ ವ್ಯವಸ್ಥೆಗಳನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಆ ಸಂಬಂಧಪಟ್ಟ ಆರೋಗ್ಯ ಸಚಿವರಿಂದ ಮಾಹಿತಿಯನ್ನು ಪಡೆದಿರುವಂತಹ ಸಿಎಂ ಎಲ್ಲದಕ್ಕೂ ಕೂಡ ಅಂದ್ರೆ ಅಗತ್ಯತೆಗೆ ಎಲ್ಲದಕ್ಕೂ ಕೂಡ ಸಿದ್ಧವಾಗಿರ್ಬೇಕು ಎಂಬ ಸೂಚನೆಯನ್ನ ಕೊಟ್ಟು ಮುಂಜಾಗ್ರತಾ ಕ್ರಮಗಳನ್ನ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಈಗಾಗಲೇ ಆ ಸೂಚನೆ ಕೊಟ್ಟಿರುವಂತದ್ದು ಪ್ರಭು.
Thank you L N Swami ಮಾಹಿತಿಗಾಗಿ.